ನಮ್ಮ ದೈನಂದಿನ ಜೀವನ ಶೈಲಿಯಲ್ಲಿ ಬಳಕೆಯಾಗುವ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಬಾಟ್ಲಲ್ಲಿ ತುಪ್ಪ ಎಲ್ಲ ಖಾಲಿ ಆದಮೇಲೆ ಕೊನೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಗೆ ಉಳಿದ್ಬಿಟ್ಟಿರುತ್ತೆ. ನಾವು ವಾಶ್ ಮಾಡೋಕೆ ಹೋದ್ರೆ ಆ ಜಿಡ್ಡೆಲ್ಲ ಹಾಗೆ ಇರುತ್ತೆ. ಸೋಪ್ ಹಾಕಿ ವಾಶ್ ಮಾಡಿದ್ರು ಸಹ ಒಂದು ಎರಡು ಮೂರು ಸರಿ ಆದರೂ ವಾಶ್ ಮಾಡಬೇಕು. ಆ ಜಿಡ್ ಜಿಡ್ಡೆಲ್ಲ ಹಾಗೆ ನಮ್ಮ ಕೈಗೆ ಅಂಟ್ಕೋತಾ ಇರುತ್ತೆ. ತುಪ್ಪ ಬಾಟಲ್ನ ವಾಶ್ ಮಾಡ್ಬೇಕಾದ್ರೆ ಮೊದಲಿಗೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡು ಆ ನೀರನ್ನು ನಾವು ಈ ರೀತಿ ನಾವು ತುಪ್ಪ ಬಾಟ್ಲ್ ಒಳಗಡೆ ಹಾಕಿಟ್ಬಿಡ್ಬೇಕು. ತುಪ್ಪ ಬಾಟ್ಲ್ ಒಳಗಡೆ ಹಾಕಿಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ವಾಶ್ ಮಾಡೋದ್ರಿಂದ ಒಂದ್ಸರಿ ಸೋಪ್ ಹಾಕಿ ವಾಶ್ ಮಾಡಿದ್ರೆ ಸಾಕು. ಅದರಲ್ಲಿ ಒಂದು ಚೂರು ಸಹ ತುಪ್ಪ ಜಿಡ್ಡು ನಮ್ಮ ಕೈಗೆ ಕೂಡ ಅಂಟ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ತುಪ್ಪ ಬಾಟ್ಲಲ್ಲಿ ಒಂದ್ ಸ್ವಲ್ಪ ಆದ್ರೂ ಅಂಟ್ಕೊಂಡಿರ್ತಲ್ಲ, ಅದೆಲ್ಲ ಕರಗ್ಬಿಟ್ಟಿರುತ್ತೆ. ಕರಗಿದಾದ್ಮೇಲೆ ನಾವು ಆ ನೀರನ್ನ ಸಿಂಕ್ ಒಳಗಡೆ ಹಾಕ್ಬಿಟ್ಟು ಆಮೇಲೆ ನಾವು ಈ ರೀತಿ ಸೋಪ್ ಆಗ್ಲಿ ಅಥವಾ ಲಿಕ್ವಿಡ್ ಆಗ್ಲಿ ಹಾಕಿ ವಾಶ್ ಮಾಡೋದ್ರಿಂದ ಒಂದು ಚೂರು ಸಹ ಜಿಡ್ಡು ಇರೋದೇ ಇಲ್ಲ. ತುಪ್ಪದ ಬಾಟ್ಲು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮೇಲೇನು ಸಹ ನಾವು ಅಂಟಂಟು ಥರ ಎಲ್ಲ ಆಗ್ಬಿಟ್ಟಿರುತ್ತಲ್ಲ, ಅದೆಲ್ಲ ಬಾಟ್ಲ್ ಮೇಲೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಈ ರೀತಿ ವಾಶ್ ಮಾಡೋದ್ರಿಂದ. ಬಿಸಿ ನೀರನ್ನ ಸಿಂಕಲ್ಲಿ ಹಾಕೋದ್ರಿಂದ ಸಿಂಕ್ ಪೈಪ್ ಏನಾದರೂ ಬ್ಲಾಕ್ ಆಗಿದ್ರೆ ಆ ಬ್ಲಾಕೇಜು ಸಹ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವು ಈ ರೀತಿ ಆಗಾಗ ಬಿಸಿ ನೀರು ಹಾಕಿ ಸಿಂಕನ್ನು ಕ್ಲೀನ್ ಮಾಡೋದ್ರಿಂದ ಸಿಂಕಲ್ಲಿ ಪೈಪ್ ಏನಾದರೂ ಬ್ಲಾಕ್ ಆಗಿ ಆ ಬ್ಯಾಡ್ ಸ್ಮೆಲ್ ಎಲ್ಲ ಬರುತ್ತಲ್ಲ, ಅದು ಸಹ ಕಂಟ್ರೋಲ್ ಆಗುತ್ತೆ. ಈ ರೀತಿ ನಾವು ಆಗಾಗ ಬಿಸಿ ನೀರು ಹಾಕಿ ಸಿಂಕನ್ನು ಸಹ ಕ್ಲೀನ್ ಮಾಡೋದ್ರಿಂದ ಈ Tips ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಟಿಪ್ ಬಂದು ನಾನಿಲ್ಲಿ ಒಂದು ದಿಮ್ ಕವರ್ ತೊಗೊಂಡಿದ್ದೀನಿ. ದಿಮ್ ಕವರಿಂದ ತುಂಬ ನೀಟಾಗಿ ನಾವು ಎಷ್ಟೇ ಧೂಳಿದ್ರೂ ಕ್ಲೀನ್ ಮಾಡ್ಕೋಬೋದು. ಬೇಸಿಗೆ ಆಗಿರೋದ್ರಿಂದ ತುಂಬ ಬಿಸಿ ಇರೋದ್ರಿಂದ ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫ್ಯಾನ್ ರನ್ ಆಗ್ತಾನೆ ಇರುತ್ತೆ. ರನ್ ಆಗಿ ರನ್ ಆಗಿ ಆ ರೆಕ್ಕೆಗಳ ಮೇಲಂತೂ ಇವಾಗಂತೂ ಬೇಸಿಗೆನಲ್ಲಿ ತುಂಬ ಧೂಳು ಕೂತ್ಬಿಡತ್ತೆ. ಗೂಡುಹುಳಗಳು ಸಹ ಮನೆಯಲ್ಲಿ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಗೂಡು ಕಟ್ಬಿಟ್ಟಿರುತ್ತೆ. ಮತ್ತೆ ರೆಕ್ಕೆಗಳ ಮೇಲೆ ಈ ರೀತಿ ಧೂಳು ಕೂತ್ಬಿಟ್ಟಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಸಹ ನಾವು ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಕ್ಲೀನ್ ಮಾಡ್ತಾನೆ ಇರಬೇಕು, ಅಷ್ಟು ಧೂಳು ಇರುತ್ತೆ. ತುಂಬ ಧೂಳು ರೆಕ್ಕೆಗಳ ಮೇಲೆ ಕೂತಿರೋದ್ರಿಂದನೂ ಸಹ ಕೆಲವು ಸಲ ಫ್ಯಾನ್ ಗಾಳಿ ಸರಿಯಾಗಿ ಬರ್ತಾ ಇರಲ್ಲ. ಫ್ಯಾನ್ ರೆಕ್ಕೆಗೆ ಒಂದೇ ಸಲ ಈ ರೀತಿ ದಿಮ್ ಕವರ್ನ ಸೇರಿಸ್ಬಿಟ್ಟು ನಾವು ಫ್ಯಾನ್ ರೆಕ್ಕೆ ಮೇಲೆ ಮತ್ತು ಕೆಳಗಡೆ ಧೂಳು ಇರುತ್ತಲ್ಲ, ಅದನ್ನು ಒಂದೇ ಸಲ ಆ ದಿಮ್ ಕವರಿಂದ ಈ ರೀತಿ ಎಳ್ಕೊಂಡ್ರೆ ಸಾಕು, ನೀಟಾಗಿ ಆ ಧೂಳೆಲ್ಲ ಬಂದ್ಬಿಡತ್ತೆ. ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು ದಿಮ್ ಕವರಿಂದ ಫ್ಯಾನ್ ರೆಕ್ಕೆಗಳನ್ನ. ಇದೇ ರೀತಿ ನಾವು ಎಲ್ಲ ರೆಕ್ಕೆಗಳನ್ನೂ ಕ್ಲೀನ್ ಮಾಡಿಕೊಂಡು ಒಂದ್ಸರಿ ತೇವದ ಬಟ್ಟೆನಲ್ಲಿ ಒರೆಸ್ಕೊಂಬಿಟ್ರೆ ಸಾಕು, ಫ್ಯಾನು ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಧೂಳಿದೆ ಅಂತ, ತುಂಬ ಧೂಳಿದೆ. ಒಂದು ಚೂರು ಕೆಳಗಡೆ ಬೀಳದೆ ಇರೋ ಹಾಗೆ ಆ ದಿಮ್ ಕವರ್ ಒಳಗಡೆನೆ ಧೂಳು ಬೀಳೋದ್ರಿಂದ ನಾವು ದಿಮ್ ಕವರ್ ಸಹಾಯದಿಂದ ಈಸಿಯಾಗಿ ಫ್ಯಾನನ್ನು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ದೋಸೆ ವಾರಕ್ಕೊಂದ್ಸರಿ ಅಥವಾ ಚಪಾತಿ ವಾರದಲ್ಲಿ ಎರಡು ಮೂರು ಸರಿ ಮಾಡ್ತಾನೆ ಇರ್ತೀವಿ, ಡೈಲಿ ಚಪಾತಿ ಮಾಡ್ತಾ ಇರ್ತೀವಿ. ಇದರಿಂದ ಹೆಂಚಾಗಲಿ ತವಾ ಆಗಲಿ ತುಂಬ ಸೈಡಲ್ಲೆಲ್ಲ ಜಿಡ್ಡಾಗ್ಬಿಟ್ಟಿರುತ್ತೆ. ಎಷ್ಟೇ ಯಾವಾಗಲೂ ಕ್ಲೀನ್ ಮಾಡಲಿ ಹೆಂಚು ತವಾ ಬೇಗ ಈ ರೀತಿ ಜಿಡ್ ಜಿಡ್ಡಾಗ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಈ ಪುಡಿ ಒಂದು ಸ್ವಲ್ಪ ಹಾಕಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಹೆಂಚಿನ ಮೇಲೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಜಿಡ್ಡಿದ್ರೂ ಸಹ ಬೇಗ ನಾವು ಹೆಂಚನ್ನ ಕ್ಲೀನ್ ಮಾಡ್ಕೋಬೋದು. ಮತ್ತು ಒಂದು ಚೂರು ಸಹ ದೋಸೆ ಸಹ ತವಾಗೆ ಆಗಲಿ ಹೆಂಚಿಗೆ ಆಗಲಿ ಅಂಟ್ಕೊಳ್ಳಲ್ಲ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಮೊದಲಿಗೆ ಸ್ಟವ್ ಹಚ್ಚಿ ನಾನು ಹೆಂಚನ್ನ ಇಟ್ಕೊಂಡಿದ್ದೀನಿ ಬಿಸಿ ಆಗೋಕ್ಕೆ ಅಂತ.
ಬಿಸಿ ಮಾಡ್ಕೋಬೇಕಾದ್ರೆ ನಾವು ಸಿಮ್ಮಲ್ಲಿ ಇಟ್ಕೊಂಡು ಹೆಂಚಿನ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾನ ಈ ರೀತಿ ಸುತ್ತೂ ಹೆಂಚಿನ ಸುತ್ತು ಎಲ್ಲೆಲ್ಲಿ ಜಿಡ್ಡು ಜಾಸ್ತಿ ಇರುತ್ತಲ್ಲ ಅಲ್ಲೆಲ್ಲ ಜ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸುತ್ತೂ ಹೆಂಚಿನ ಮೇಲೆಲ್ಲ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಸಹ ನಾವು ಬೇಕಿಂಗ್ ಪೌಡರ್ ಜೊತೆ ಸುತ್ತೂ ಹೆಂಚಿನ ಮೇಲೆಲ್ಲ ಹಾಕಿದಾದ್ಮೇಲೆ ಆಗಲಿ ತವಾ ಆಗಲಿ ಆ ಬಿಸಿ ಆಗ್ತಾ ಇರುತ್ತೆ. ಆ ಬಿಸಿಗೆ ಪ ಪುಡಿ ಉಪ್ಪು ಮತ್ತು ಬೇಕಿಂಗ್ ಸೋಡಾ ಬಿಸಿ ಆಗುತ್ತಲ್ಲ, ನಾವು ಈ ರೀತಿ ದೋಸೆ ಎತ್ತೋ ಸೌಟ್ ತೊಗೊಂಡು ಈ ರೀತಿ ಉಜ್ತಾ ಬರಬೇಕು. ಸೈಡಲ್ಲೆಲ್ಲ ಎಲ್ಲಿ ಜಿಡ್ಡು ತುಂಬ ಜಾಸ್ತಿ ಇರುತ್ತಲ್ಲ ಅಲ್ಲೆಲ್ಲ ಈ ರೀತಿ ನೀಟಾಗಿ ಹೆಂಚನ್ನ ಇಟ್ಕೊಂಡು ಈ ರೀತಿ ಉಜ್ಕೋತಾ ಬರಬೇಕು. ಆ ಬಿಸಿ ಆಗ್ತಾ ಇರುತ್ತೆ, ನೋಡಿಕೊಂಡು ನಾವು ಈ ರೀತಿ ಉಜ್ಜಬೇಕು. ಫುಲ್ಲು ಸು ಸೈಡಲ್ಲೆಲ್ಲ ಎಷ್ಟೇ ಕಲೆ ಇದ್ರೂ ಸಹ ನಾವು ಈಸಿಯಾಗಿ ಈ ರೀತಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ರೆಡ್ಡಿಶ್ ಆಗಿ ಎದ್ದು ಬರ್ತಾ ಇದೆ. ಎಷ್ಟೇ ಜಿಡ್ಡಿದ್ರೂ ಸಹ ನಾವು ಈ ರೀತಿ ಸೌಟ್ ತೊಗೊಂಡು ಆ ಉಪ್ಪು ಮತ್ತು ಬೇಕಿಂಗ್ ಸೋಡಾ ಹಾಕಿದ್ದೀವಲ್ಲ ಆ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಬಿಸಿ ಆದಮೇಲೆ ಈ ರೀತಿ ಉಜ್ತಾ ಬಂದರೆ ಎಷ್ಟೇ ಆ ಜಿಡ್ಡು ಕಲೆಗಳೆಲ್ಲ ನೀಟಾಗಿ ಬಂದ್ಬಿಡತ್ತೆ. ನಾವು ಈ ರೀತಿ ಉಜ್ಕೋತಾ ಬರಬೇಕು. ಈ ರೀತಿ ಉಜ್ಕೋತಾ ಉಜ್ಕೋತಾ ನೋಡಿ ಆ ಪೌಡರ್ ಎಲ್ಲ ರೆಡ್ಡಿಶ್ ಕಲರ್ ಆಗ್ತಾ ಇದೆ. ಆ ಜಿಡ್ಡೆಲ್ಲ ನಾವು ಉಜ್ಜಿತ ಉಜ್ತಾ ಇದ್ದರೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಈ ರೀತಿ ಉಜ್ಜೋದ್ರಿಂದ ಆ ಜಿಡ್ಡೆಲ್ಲ ಉಪ್ಪಿನ ಜೊತೆ ಬಂದ್ಬಿಡತ್ತೆ. ಈ ರೀತಿ ಸೌಟಿನ ಸಹಾಯದಿಂದ ಫುಲ್ಲು ಸುತ್ತೂ ಹೆಂಚಿನ ಮೇಲೆಲ್ಲ ಉಜ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಫ್ರಿಜ್ಜಲ್ಲಿ ಒಂದು ಲೋಟದಲ್ಲಿ ನೀರಿಟ್ಟಿದ್ದೆ ಐಸ್ ಆಗಲಿ ಅಂತ. ಆ ಐಸನ್ನು ತೊಗೊಂಡು ಈ ಹೆಂಚಿನ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಉಜ್ಜೋದ್ರಿಂದ ಎಷ್ಟೇ ಗಲೀಜಿದ್ರೂ ಸಹ ನಾವು ಹೆಂಚಿನ ಮೇಲೆ ಆಗಲಿ ತವಾ ಮೇಲಾಗಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆ ಜಿಡ್ಡೆಲ್ಲ ಒಂದು ಚೂರು ಸಹ ಹೆಂಚಿನ ಮೇಲೆ ಇರಲ್ಲ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಆ ಕಪ್ ಕಪ್ಪಕ್ಕಾಗಿದ್ರೂ ಸಹ ಅದೆಲ್ಲ ಬಂದ್ಬಿಡುತ್ತೆ. ನಾನಿಲ್ಲಿ ಮೊದಲಿಗೆ ಐಸ್ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಆ ಐಸನ್ನು ಈ ರೀತಿ ಹೆಂಚಿನ ಮೇಲೆ ಹಾಕೋತಾ ಇದ್ದೀನಿ. ಹೆಂಚಿನ ಮೇಲೆ ಆಗಿತ್ತ ಹಾಕಿದ ತಕ್ಷಣ ಆ ಹೆಂಚು ಬಿಸಿ ಇರುತ್ತಲ್ಲ, ಆ ಬಿಸಿ ಎಲ್ಲ ಈ ರೀತಿ ಎದ್ದು ಬರುತ್ತೆ ಮತ್ತು ಐಸ್ ಕರಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ನಾವು ಐಸನ್ನು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಅಥವಾ ಬಟ್ಟೆನಲ್ಲಿ ಈ ರೀತಿ ಇಟ್ಕೊಂಡು ಫುಲ್ಲು ಸುತ್ತೂ ನಾವು ಎಲ್ಲಿ ಸುತ್ತು ಬೇಕಿಂಗ್ ಸೋಡಾ ಮತ್ತು ಉಪ್ಪೆಲ್ಲ ಹಾಕಿದ್ವಲ್ಲ ಅಲ್ಲಿ ಫುಲ್ಲು ಈ ರೀತಿ ರಬ್ ಮಾಡ್ಕೋತಾ ಬರಬೇಕು. ಈ ರೀತಿ ಉಜ್ಕೊಂಡಿದ್ದಾದಮೇಲೆ ಒಂದು ಸ್ಟೀಲ್ ನಾರು ಅಥವಾ ನಾರ್ಮಲ್ ನಾರು ತೊಗೊಂಡು ನಾವು ಈ ರೀತಿ ಒಂದು ಸ್ವಲ್ಪ ಲಿಕ್ವಿಡ್ ಆದರೂ ಹಾಕೋಬೋದು, ಇಲ್ಲಾಂದರೆ ಹಾಗೇ ಬರೀ ಐಸ್ ವಾಟರಿಂದನೇ ಸಹ ಈ ರೀತಿ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ಬಿಟ್ಟು ಉಜ್ಕೋತಾ ಇದ್ದೀನಿ. ಆ ಬಿಸಿ ಇದ್ದರೆ ಸಾಕು. ಉಜ್ಜಿನ ಮೇಲೆ ಈ ರೀತಿ ಐಸ್ ಹಾಕಿದ್ದಾದಮೇಲೆ ನಾರು ತೊಗೊಂಡು ಫುಲ್ಲು ಆ ಐಸ್ ವಾಟರಿಂದ ಉಜ್ಕೋತಾ ಬರಬೇಕು. ಎಷ್ಟೇ ಆ ಜಿಡ್ಡಿದ್ರೂ ಸಹ ಮತ್ತು ಕಪ್ ಕಪ್ಪಕ್ಕಾಗಿರುತ್ತಲ್ಲ ಅದೆಲ್ಲ ನೀಟಾಗಿ ನೋಡಿ ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಇದಾದಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಂಡಿರ್ತೀವಲ್ಲ, ಹೆಂಚು ಬಿಸಿ ಇರುತ್ತೆ, ಒಂದು ಬಟ್ಟೆ ತೊಗೊಂಡು ನಾವು ಹೆಂಚನ್ನ ಸಿಂಕಲ್ಲಿ ಇಟ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಸೋಪಾದರೂ ಹಾಕಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ಹಾಗೆಯೇ ನಾರ್ಮಲ್ ವಾಟರಿಂದ ನಾರು ಹಾಕಿ ಉಜ್ಜಿ ತೊಳ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ಒಂದು ಚೂರು ಜಿಡ್ಡಿಲ್ಲ ನೋಡಿ, ಎಷ್ಟು ಬೆಳ್ಳಕ್ಕಾಗಿದೆ ಈ ಸುತ್ತೂ. ಹೆಂಚಿನ ಮೇಲೆ ಉಜ್ಕೋತೀವಲ್ಲ ಅದೇ ನೀರಿಂದ ಈ ರೀತಿ ಹೆಂಚಿನ ಹಿಂದೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಆ ನೀರಿಂದ ನೀಟಾಗಿ ಆ ಕಪ್ಪಕ್ಕಾಗಿರೋದೆಲ್ಲ ಕಲೆಗಳೆಲ್ಲ ಹೊಟ್ಟೋಗ್ಬಿಡುತ್ತೆ. ನೀಟಾಗಿ ಕ್ಲೀನ್ ಆಯಿತು. ಈಗ ಒಣ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ನಾವು ಒಂದು ಸ್ವಲ್ಪ ಆಯಿಲ್ ಹಾಕಿ ರಬ್ ಮಾಡಿಬಿಟ್ಟು ನಾವು ದೋಸೆ ಅಥವಾ ಚಪಾತಿ ಸುಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಒಂದು ಚೂರು ಸಹ ಹೆಂಚಿಗೆ ಅಂಟ್ಕೊಳ್ಳೋದೇ ಇಲ್ಲ ದೋಸೆ. ತುಂಬ ಚೆನ್ನಾಗಿ ದೋಸೆ ಮಾಡ್ಕೋಬೋದು ನಾವು ಈ ರೀತಿ ಐಸ್ ಹಾಕಿ ಕ್ಲೀನ್ ಮಾಡೋದ್ರಿಂದ. ಸೊ ಈ ರೀತಿ ನಾವು ಹೆಂಚು ಅಥವಾ ತವಾನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಈ Tips ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಪ್ಲೇಟ್, ಚಿಕ್ಕದೊಂದು ಪ್ಲೇಟ್ ತೊಗೊಂಡಿದ್ದೀನಿ ಅಥವಾ ಒಂದು ಬೌಲ್ ತೊಗೋಬೇಕು. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಜೊತೆಗೆ ನಾವು ಇಲ್ಲಿ ನಿಂಬೆಹಣ್ಣು ರಸನ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಮತ್ತು ನಿಂಬೆಹಣ್ಣು ರಸನ ಮಿಕ್ಸ್ ಮಾಡಿಕೊಂಡು ನಾವು ಹಲ್ಲುಗಳು ತುಂಬ ಕೆಂಪಕ್ಕೆ ಕಲೆಗಳಾಗ್ಬಿಟ್ಟಿರುತ್ತೆ. ಎಷ್ಟೇ ಉಜ್ಜಿದ್ರೂ ಸಹ ಕೆಲವು ಸಲ ಕೆಂಪು ಕೆಂಪಕ್ಕೆ ಹಾಗೆ ಉಳಿದ್ಬಿಡುತ್ತೆ ಹಲ್ಲಿನ ಮೇಲೆ. ನಾವು ಡೈಲಿ ಬ್ರಷ್ ಮಾಡ್ತಾಯಿದ್ರು ಸಹ ಕೆಲವು ಸಲ ಕೆಂಪು ಕೆಂಪು ಕಲೆಗಳು ಹಲ್ಲಿನ ಮೇಲೆ ಹೋಗೋದೇ ಇಲ್ಲ. ಸೊ ಆವಾಗ ನಾವು ಈ ರೀತಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾವು ನಿಂಬೆಹಣ್ಣನ್ನು ಮಿಕ್ಸ್ ಮಾಡಿ ಇದನ್ನು ಬ್ರಷಲ್ಲಿ ನಾವು ಪೇಸ್ಟ್ ಥರ ಯೂಸ್ ಮಾಡಿಕೊಂಡು ಪೇಸ್ಟಿಂದ ಬ್ರಷ್ ಮಾಡಿದ್ದು ಅದ್ರ ಜೊತೆಗಾದರೂ ಮಿಕ್ಸ್ ಮಾಡಿಕೊಂಡು ಬ್ರಷ್ ಮಾಡ್ಬೋದು. ಇಲ್ಲಾಂದರೆ ಹಾಗೆಯೇ ನಾವು ಅರಿಶಿನ ಪುಡಿ ಮತ್ತು ನಿಂಬೆಹಣ್ಣು ರಸ ಇದಕ್ಕೆ ಬೇಕಂದರೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ನಾವು ಹಲ್ಲನ್ನು ಬ್ರಷ್ ಮಾಡೋದ್ರಿಂದ ಎಷ್ಟೇ ಕೆಂಪು ಕಲೆಗಳೆಲ್ಲ ಇರುತ್ತಲ್ಲ ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಈ ವಾರದಲ್ಲಿ ಒಂದು ಎರಡು ಸಲ ಒಂದು ಸ್ವಲ್ಪ ನಿಂಬೆಹಣ್ಣು, ಉಪ್ಪು ಮತ್ತು ಅರಿಶಿನ ಪುಡಿ ಮಿಕ್ಸ್ ಮಾಡಿ ನಾವು ಬ್ರಷ್ ಮಾಡೋದ್ರಿಂದ ಆ ದವಡೆನಲ್ಲಿ ಕೆಲವು ಸಲ ಸ್ಕಿನ್ ಎಲ್ಲ ನಮಗೆ ಪೇಯ್ನ್ ಆಗ್ತಾ ಇರುತ್ತೆ, ಆ ಪೇಯ್ನು ಸಹ ಕಂಟ್ರೋಲ್ ಆಗುತ್ತೆ. ಮತ್ತು ಈ ಹಲ್ಲಿನ ಮೇಲೆ ಆ ಇಗುರಿರುತ್ತಲ್ಲ ಆ ಸ್ಕಿನ್ನು ಅದು ಸಹ ನಮಗೆ ರೆಡ್ಡಿಶ್ ಆಗುತ್ತೆ ಕೆಲವು ಸಲ, ಮತ್ತು ತುಂಬ ಪೇಯ್ನ್ ಆಗ್ತಾ ಇರುತ್ತೆ. ನಾವು ಈ ರೀತಿ ಅರಿಶಿನ ಮತ್ತು ನಿಂಬೆಹಣ್ಣಿನ ರಸ ಹಚ್ಚೋದ್ರಿಂದ ಆ ಪೇಯ್ನು ಸಹ ನಮಗೆ ಹೊಟ್ಟೋಗುತ್ತೆ ಮತ್ತು ಹಲ್ಲುಗಳು ಸಹ ಬೆಳ್ಳಕ್ಕಾಗುತ್ತೆ ಫ್ರೆಂಡ್ಸ್. ಈ Tips ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನು ಮಾಡೋ Tips ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.